ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಗೋವಾದಲ್ಲಿದ್ದೀನಿ. ಗೋವಾಗಳು ಹೇಗಿರ್ತವೆ ಅಥವಾ ಗೋವಾದ ಸಮುದ್ರಗಳಲ್ಲಿ ಹಡಗುಗಳು ಯಾವ ರೀತಿಯಾಗಿ ಪ್ರಯಾಣವನ್ನು ಬಳಸ್ತವೆ, ಗೋವಾದಲ್ಲಿರುವ ಸಮುದ್ರದಲ್ಲಿರುವ ಕೆಸಿನೋಗಳನ್ನು ನಿಮ್ಗೆ ಪರಿಚಯ ಮಾಡುವ ಪ್ರಯತ್ನವನ್ನು ಮಾಡ್ತೀನಿ. ಈ ಚಿಕ್ಕದಾದ ಕೆಸಿನೋವನ್ನು ನೋಡಿಕೊಂಡು ಬರೋಣ ಬನ್ನಿ ವೀಕ್ಷಕರೇ. ಈ ಕೆಸಿನೋ ಹೇಗಿದೆ ಅಂತಕ್ಕಂಥದ್ದನ್ನು ನೋಡ್ಕೊಂಬರೋಣ. ತುಂಬ ಕ್ಲೀನಾಗಿಟ್ಟಿರ್ತಾರೆ ಈ ಕೆಸಿನೋ, ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ಇಲ್ಲಿ ಚಿಕ್ಕ ಚಿಕ್ಕ ಪಾರ್ಟಿಗಳನ್ನು ಮಾಡಲು ಈ ಚಿಕ್ಕ ಚಿಕ್ಕ ಹಡಗುಗಳನ್ನು, ಕೆಸಿನೋಗಳನ್ನು ಬಳಸ್ತಾರೆ ಅಂತ ಹೇಳ್ತಾರೆ. ಓಕೆ, ನೋಡಿ, ಇದು ಈ ಕೆಸಿನೋ ಹೇಗಿದೆ. ಇದರಲ್ಲಿ ಒಂದು ಕಿಚನ್ ರೂಮ್ ಕೂಡ ಇದೆ. ಇಲ್ಲೇ ಪಾರ್ಟಿ ಗೀಟಿ ಏನಾದರೂ ಮಾಡಿದರೆ ಇಲ್ಲಿಂದನೇ ಅವರು ತಿಂಡಿ ಅಥವಾ ಏನಾದರೂ ತಿನಿಸುಗಳನ್ನು ಮಾಡಿ ಕೊಡುವಂತಹ ವ್ಯವಸ್ಥೆಯನ್ನು ಮಾಡ್ತಾರೆ. ತುಂಬ ಅಚ್ಚುಕಟ್ಟಾದಂತಹ ಒಂದು ವ್ಯವಸ್ಥೆಯನ್ನು, ಕಿಚನ್ ರೂಮನ್ನು ಇಟ್ಟಿದ್ದಾರೆ ಇಲ್ಲಿ. ಇಲ್ಲಿ ನೋಡ್ರಿ, ಈ ಕೆಸಿನೋ ಓಡಿಸ್ತಕ್ಕಂತಹ ಒಬ್ಬ ವ್ಯಕ್ತಿ ಇಲ್ಲಿ ತಾವು ಉಪಹಾರವನ್ನು ಮಾಡ್ಕೊಳ್ತಾ ಇದ್ದಾರೆ.
बिहार स्पेशल क्या है खाना? बिहार का स्टाइल है।
ಇವರು ಬಹುಶಃ ಇಲ್ಲಿಯವರಂತೂ ಅಲ್ಲ, ಬಿಹಾರ, ರಾಜಸ್ಥಾನ, ಕಲ್ಕತ್ತಾ, ಬೇರೆ ಬೇರೆ ರಾಜ್ಯಗಳಿಂದ ಬಂದಿರತಕ್ಕಂತಹ ವ್ಯಕ್ತಿಗಳಾಗಿರ್ತಾರೆ.
ये तेज है, टर्मरिक पाउडर।
ಅಲ್ಲಿ ಕೆಲಸಗಳು ಇರೋದಿಲ್ಲ, ಇಲ್ಲಿ ಕೆಲಸಗಳನ್ನು ಹುಡ್ಕೊಂಡು ಬಂದು ಇಲ್ಲಿ ಮಾಡ್ತಾ ಇದ್ದಾರೆ, ಪರೋಟವನ್ನು ಮಾಡ್ತಾ ಇದ್ದಾರೆ ಇವರು ನೋಡಿ.
कौन सा रोटी भी है? पराठा ऐसा करते हैं ना, ऐसा ऐसा।
नहीं, वो दूसरा होता है।
वो नहीं है।
वो दूसरा है।
तो दाल सांभर है।
ಓಕೆ ವೀಕ್ಷಕರೇ, ಈಗ ನಾವು ಸಂಪೂರ್ಣವಾಗಿ ಈ ಒಂದು ಕೆಸಿನೋವನ್ನು ವೀಕ್ಷಣೆ ಮಾಡ್ಕೊಂಡು ಬರೋಣ. ಮೇಲ್ಗಡೆಗೆ ಪಾರ್ಟಿ ಮಾಡ್ತಕ್ಕಂತಹ ಜಾಗವನ್ನು ಕೂಡ ವೀಕ್ಷಣೆ ಮಾಡ್ಕೊಂಡು ಬರೋಣ ಬನ್ನಿ ವೀಕ್ಷಕರೇ. ಅವರನ್ನು ಪರ್ಮಿಷನನ್ನು ತೆಗೆದುಕೊಂಡಿದ್ದೀನಿ. ನಾನು ಕೇಳಿದೆ, ಮೇಲೆ ಹೋಗಿ ಬರ್ಬೋದಾ ಅಂತಂದೆ. ಓಕೆ, ನೀವು ಹೋಗಿ ಬರ್ಬೋದು, ನೋಡ್ಕೊಂಬರ್ರಿ ಅಂತಂದರು. ಇದು ಸಾಯಂಕಾಲ ಪಾರ್ಟಿ ಶುರುವಾಗುತ್ತೆ. ಕನಿಷ್ಠ ಒಂದು 3 ಗಂಟೆಯಿಂದನೇ ಪ್ರಾರಂಭ ಮಾಡ್ತಾರೆ, ಅಥವಾ 4 ಗಂಟೆಯಿಂದನೂ ಪ್ರಾರಂಭ ಮಾಡ್ತಾರೆ. ಅಡ್ವಾನ್ಸ್ ಟಿಕೆಟ್ ಕೌಂಟ್ರಲ್ಲಿ ಟಿಕೆಟ್ ತೆಗೆದುಕೊಳ್ಬೇಕಾಗತ್ತೆ. ಅಲ್ಲಿ ಎಂಟ್ರೆನ್ಸಲ್ಲಿ ಟಿಕೆಟ್ ಕೊಡ್ತಾರೆ. ಒಬ್ಬರಿಗೆ ಇಷ್ಟಂತಿರುತ್ತೆ. ಬಟ್ ನನಗೇನು ಇಲ್ಲ, ಫ್ರೀಯಾಗಿ ಅಡ್ಡಾಡಲಿಕ್ಕೆ ಕಳಿಸಿದ್ದಾರೆ. ಸಾಯಂಕಾಲನೂ ಕೂಡ ಬಾ ಅಂತ ಹೇಳ್ಯಾರ, ನೋಡೋಣ ಸಾಯಂಕಾಲದ ವ್ಯವಸ್ಥೆಯನ್ನು. ಇಲ್ಲಿ ನೋಡ್ರಿ, ಈಗ ಈ ಹಡಗಿನ ಸ್ಟೇರಿಂಗ್ ಯಾವ ರೀತಿಯಾಗಿದೆ, ಬ್ರೇಕು ಇವೆಲ್ಲ ಭಾಳ ವಿಶೇಷವಾದ ಇದು ಹಡಗು. ಇದು ಓನ್ಲಿ ಪಾರ್ಟಿಗೋಸ್ಕರ ಮಾಡಿರುವಂತಹ ಈ ಬೋಟ್ ಇದು. ಇಲ್ಲಿ ನೋಡ್ರಿ, ಈಗ ಇದಕ್ಕೂ ಕೂಡ ಸ್ಟೇರಿಂಗ್ ಇದೆ. ಇದು ಪ್ರಪ್ರಥಮವಾಗಿ ನೋಡ್ತಾ ಇದ್ದೀನಿ ನಾನು, ಹಡಗುಗಳಲ್ಲಿ ಹತ್ತಿರಲಿಲ್ಲ, ಇದೇ ಮೊದಲ ಬಾರಿಗೆ ಈ ಹಡಗನ್ನು ನೋಡ್ತಾ ಇದ್ದೀನಿ. ತುಂಬ ವಿಶೇಷವಾಗಿ ಕಾಣಿಸ್ತಾ ಇದೆ ನನಗಂತೂ. ನೋಡ್ರಿ, ಇದು ಹಡಗಿನಲ್ಲಿ ನಿಂತ್ಕೊಂಡು ಈ ಸಮುದ್ರವನ್ನು ವೀಕ್ಷಣೆ ಮಾಡ್ತಕ್ಕಂಥದ್ದು ಕೂಡ ತುಂಬ ಆಶ್ಚರ್ಯಕರವಾಗಿರ್ತದೆ. ಯಾಕಂದರೆ ನಮ್ಮ ಭಾಗದಲ್ಲಿ ಒಣ ಪ್ರದೇಶ, ಉತ್ತರ ಕರ್ನಾಟಕ ಕಡೆಗೆ ಯಾವುದೇ ಹೊಳಿ, ನದಿ, ಹಳ್ಳ ಹಳ್ಳ ಕೊಳ್ಳ ಬಿಟ್ಟರೆ ಬೇರೆ ಏನಿಲ್ಲ. ಯಾವುದೇ ರೀತಿ ಈ ರೀತಿಯ ದೃಶ್ಯಗಳು ನಮಗೆ ಕಾಣ ಸಿಗೋದಿಲ್ಲ. ಬರಗಾಲು, ಬರನಾಡು ಅಂತಂದರೆ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಅಲ್ಲಿ ನಮ್ಗೆ ಯಾವಾಗಲೂ ಕೂಡ ಬಿಸಿ, ಕನಿಷ್ಠ ಕನಿಷ್ಠ 30ಯಿಂದ 40 ಡಿಗ್ರಿ ಸೆಲ್ಸಿಯಸ್ವರೆಗೂ ಕೂಡ ಉಷ್ಣಾಂಶ ನಮ್ಮ ಭಾಗದ ಕಡೆಗೆ ಇರ್ತದೆ. ಇಲ್ಲಿ ನೋಡಿರಿ, ಇಲ್ಲಿ ಯಾವಾಗಲೂ ಕೋಲ್ಡ್ ಆ್ಯಂಡ್ ಚಿಲ್ ಆಗಿರ್ತಾರೆ. ಇಲ್ಲಿ ಪಾರ್ಟಿ ಗೀಟಿ ಮಜಾ ಮಾಡ್ತಾ ಇರ್ತಾರೆ. ಬಟ್ ನಾವೇನು ಮಾಡೋದಿಲ್ಲ, ವೀಕ್ಷಣೆಗೆ ಅಂತೇಳಿ ಬಂದಿದ್ದೀವಿ, ನೋಡ್ಕೊಂಡು ಹೋಗೋಣ ಅಂತೇಳಿ ಅಷ್ಟೇ. ಓಕೆ, ನೋಡಿರಿ ಎಷ್ಟು ಚೆನ್ನಾಗಿದೆ ಇಲ್ಲಿಗ. ಇವು ಸೇಫ್ ಇವು ಏನಂತಾರಲ್ಲ ಲೈಫ್ ಜಾಕೆಟ್ಸ್, ಆಮೇಲೆ ಇವೆಲ್ಲವುಗಳನ್ನು ಕೂಡ ಇಲ್ಲಿ ಹಾಕಿದ್ದಾರೆ. ಯಾಕಂದರೆ ಯಾವುದು ಅಕಸ್ಮಾತ್ ಹಡಗು ಏನಾದರೂ ಮುಳುಗಿತು ಅಂತಂದರೆ ಇಲ್ಲ ಸೇವ್ ಲೈಫ್ ಜಾಕೆಟ್ಸ್ಗಳನ್ನು ಹಾಕಿಕೊಂಡು ಅವರು ಸಮುದ್ರದಲ್ಲಿ ತೇಲ್ತಾ ಇರ್ಬೋದು. ಇನ್ನೊಂದು ಹಡಗುಗಳನ್ನು ತೆಗೆದುಕೊಂಡು ಬಂದು ಅವ್ರು ಅವ್ರನ್ನ ಸೇವ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಮೊನ್ನೆ ದಿವಸ ಒಂದು ಹಡಗು ಇಲ್ಲಿ ಸಮುದ್ರದಲ್ಲಿ ಮುಳುಗೋಯ್ತು. ಪಾರ್ಟಿ ಮಾಡ್ತಾ ಮಾಡ್ತಾ ಆ ಒಂದು ಹಡಗೇ ಸಮುದ್ರದಲ್ಲಿ ಮುಳುಗೋಯ್ತು. ಬಹುಶಃ ಆ ಕೆಸಿನೋವಿನ ಮಾಲಕ ಅದರ ಸಾಂದ್ರತೆಗಿಂತ ಹೆಚ್ಚಿನ ಜನರನ್ನು ಹಾಕಿದ್ದ ಅಂತ ಅನಿಸುತ್ತೆ. ಅದಕ್ಕೆ ಅದು ಮುಳುಗಿರ್ಬೋದು. ಇಲ್ಲಿ ನೋಡಿ, ಈಗ ಟಾಯ್ಲೆಟ್ ರೂಮ್ ಕೂಡ ಎಷ್ಟು ಶುಭ್ರವಾಗಿದೆ, ಎಷ್ಟು ಚೆನ್ನಾಗಿದೆ. ರಿಸಸ್ಸು, ಟಾಯ್ಲೆಟ್ ಇನ್ನೇನೋ ಬಂದರೆ ಇಲ್ಲಿ ಅವರು ವಿಶ್ರಾಂತಿಯನ್ನು ಪಡೆದುಕೊಳ್ಬೋದು. ರೆಸ್ಟ್ ರೂಮ್ ನೋಡ್ರಿ ಎಷ್ಟೈತೆ. ಓಕೆ ಓಕೆ ವೀಕ್ಷಕರೇ, ಈ ವಿಡಿಯೋ ತಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇದು ಅಷ್ಟು ಒಂದು ಚಿಕ್ಕದಾದ ಕೆಸಿನೋವನ್ನು ತೋರಿಸುವಂಥ ಪ್ರಯತ್ನವನ್ನು ಮಾಡಿದೆ Goa ದಲ್ಲಿ. ಓಕೆ, ಕೌಂಟರ್ ಈಗ ನಾವು ಕೌಂಟರ್ ಕಡೆಗೆ ಹೋಗೋಣ. ಅಲ್ಲಿ ರೇಟ್ ಎಷ್ಟಿದೆ ಏನನ್ನೋದನ್ನು ಎಲ್ಲವನ್ನು ತಿಳ್ಕೊಂಡು ನಿಮಗೆ ವ್ಯಕ್ತಪಡಿಸುವ ಕೆಲಸ ಮಾಡ್ತೀನಿ. ಅವ್ರು ಅದಾರೋ ಇಲ್ಲೋ ನೋಡೋಣ. ಈಗ ಇದ್ದರು ಅಂದರೆ ನಿಮಗೆಲ್ಲ ಇದರ ಒಂದು ರೇಟ್ ಎಷ್ಟಿರುತ್ತೆ ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ತೀನಿ. ಇಲ್ಲ ಅಂತಂದರೆ ನೋ ಪ್ರಾಬ್ಲಮ್. ಈಗ ನೋಡಿರಿ, ಇವೇ ನೋಡಿರಿ, ಇವೇ ಲೈಫ್ ಸೇವ್ ಜಾಕೆಟ್ಸ್ ಎಲ್ಲ ನೀರಲ್ಲಿ ಬಿದ್ದರೆ ತೇಲ್ತಾ ಇರ್ತಾರೆ. ಓಕೆ ಓಕೆ ವೀಕ್ಷಕರೇ, thank you. ಮತ್ತು ಇದೇ ರೀತಿಯಾಗಿ ಮತ್ತೊಂದು ಹೊಸದಾಗಿ ಇರುವಂಥ ಹೊಸದೊಂದು ವಿಡಿಯೋದೊಂದಿಗೆ ನಾನು ಭೇಟಿ ಆಗ್ತೀನಿ. ಇದನ್ನು ಲೈವ್ ಆಗಿ ಹಾಗೆ ಮಾಡ್ಬೇಕನ್ನಿಸ್ತು, ಹೀಗೆ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ. ಬಾಯ್ ಬಾಯ್.